ಹಾಯ್ ಸ್ನೇಹಿತರೆ, welcome to Pulikeshi Coaching Classes Vijayapura. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕ್ಲಾಸಲ್ಲಿ ಈ ಚಾಪ್ಟರ್ ನಂಬರ್ ಒನ್ ಸ್ವಾಭಾವಿಕ ಸಂಖ್ಯೆಗಳು, real numbers ಮುಂದುವರೆದಿರ್ತಕ್ಕಂಥ ಒಂದು ಪ್ರಾಬ್ಲಮ್ಸ್ಗಳನ್ನು ನಾವು ತಗೊಳ್ಳೋಣ. ಅದರಲ್ಲಿ ಮೇನ್ ಕ್ವಶನ್ ನಂಬರ್ ಥರ್ಡ್ ಏನಿದೆ, ಸೊ ಈ ಮೇನ್ ಕ್ವಶನ್ ನಂಬರ್ ಥರ್ಡ್ ಅಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳು, ಏನು ಪ್ರಶ್ನೆಗಳಿದಾವೆ ಆ ಪ್ರಶ್ನೆಗಳ ಕುರಿತು ನಾವು ಚರ್ಚೆ ಮಾಡೋಣ. ಇದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಎಕ್ಸಾಮದ ದೃಷ್ಟಿಯನ್ನ ಇಟ್ಕೊಂಡು, ಯಾಕಂದ್ರೆ ಎಕ್ಸಾಮ್ದಲ್ಲಿ ಈ ತರ ಪ್ರಶ್ನೆಗಳು ಹೆಚ್ಚಾಗಿ ಈಗ ಕೇಳ್ತಾ ಇದ್ದಾರೆ. ಸೊ ಯಾವ ತರದ ಪ್ರಶ್ನೆಗಳಿದಾವೆ ನೋಡೋಣ. Find the L C M and H C F of the following integers by applying the factorization method. ಈ ಕೆಳಗೆ ನೀಡಿರ್ತಕ್ಕಂಥ ಸಂಖ್ಯೆಗಳನ್ನ ಅವಿಭಾಜ್ಯ ಅಪವರ್ತನಗಳ ರೂಪದೊಳಗಡೆ ನಾವೇನ್ ಮಾಡ್ಬೇಕು, ಎಲ್ ಸಿ ಎಂ ಮತ್ತು ಎಚ್ ಸಿ ಎಫ್ ಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಫ್ಯಾಕ್ಟರೈಸೇಷನ್ ಮೆಥಡ್ ಅಂತ ಹೇಳಿದ್ದಾರೆ. ಫ್ಯಾಕ್ಟರೈಸೇಷನ್ ಮೆಥಡ್ ಅಂದ್ರೆ ಏನು ಅಂತಂದ್ರೆ ನೋಡಿ, ಯಾವುದರ ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಅದು ಯಾವ ತರ ಫ್ಯಾಕ್ಟರೈಸೇಷನ್ ಮಾಡ್ಬೇಕು ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳ ರೂಪದೊಳಗಡೆ. ಈಗಾಗಲೇ ನಾನು ಹಿಂದಿನ ಒಂದು ಕ್ಲಾಸ್ ಒಳಗಡೆ ಅವಿಭಾಜ್ಯ ಸಂಖ್ಯೆಗಳ ಕುರಿತು ಹೇಳಿದ್ದೀನಿ. ಸೊ ಅವಿಭಾಜ್ಯ ಸಂಖ್ಯೆಗಳು ಅನ್ನ ತಗೊಂಡು ನಾವು ಅಪವರ್ತನಗಳನ್ನಾಗಿ ವ್ಯಕ್ತಪಡಿಸ್ಬೇಕು. ಹಾಗಾದ್ರೆ ಯಾವುವು ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ನೋಡಿ, ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ನಲವತ್ತೊಂದು, ನಲವತ್ಮೂರು ಮತ್ತು ನಲವತ್ತೇಳು. ಇವುಗಳನ್ನ ನಾವೇನು ಕರಿತೀವಿ ಅಂತಂದ್ರೆ ಪ್ರೈಮ್ ನಂಬರ್ಸ್ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ಈ ಎಲ್ಲ ಸಂಖ್ಯೆಗಳನ್ನ, ಹಾಗಾದ್ರೆ ಎಲ್ಲ ಸಂಖ್ಯೆಗಳನ್ನ ನಾವು ಒಂದು ಪ್ರಶ್ನೆಯನ್ನ ಮಾಡ್ಕೋಬಹುದು, ಪ್ರೈಮ್ ನಂಬರ್ಸ್ ಅಂದ್ರೆ ಏನು? ಸೊ ಪ್ರೈಮ್ ನಂಬರ್ ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಈ ಒಂದು ಮತ್ತು ಅದೇ ಸಂಖ್ಯೆಯನ್ನ ಬಿಟ್ಟು ಒಂದು ಮತ್ತು ಅದೇ ಸಂಖ್ಯೆಯನ್ನ ಬಿಟ್ಟು ಬೇರೆ ಸಂಖ್ಯೆಗಳಿಂದ ಭಾಗ ಹೋಗದೇ ಇರುವ ಸಂಖ್ಯೆಗಳನ್ನ ನಾವೇನು ಕರಿತೀವಿ, ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ಅವಿಭಾಜ್ಯ ಸಂಖ್ಯೆಗಳು ಅಂತಂದಾಗ ಒಂದರಿಂದ ನೀವು ಐವತ್ತರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತವೆ ಅಂತಂದ್ರೆ ಹದಿನೈದು ಅವಿಭಾಜ್ಯ ಸಂಖ್ಯೆಗಳು ಬರ್ತವೆ.
ಐವತ್ತೊಂದರಿಂದ ನೂರರವರೆಗೆ ನೋಡಿದಾಗ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತವೆ ಅಂದ್ರೆ ಇಪ್ಪತ್ತು. ಸೊ ಟೋಟಲ್ ಆಗಿ ಒಂದರಿಂದ ನೂರರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿದಾವೆ ಅಂತಂದ್ರೆ ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳಿದಾವೆ ಸ್ನೇಹಿತರೆ. ಇನ್ನೊಮ್ಮೆ ನೋಡ್ಕೊಳ್ಳಿ, ಅವಿಭಾಜ್ಯ ಸಂಖ್ಯೆ ಅಂದ್ರೆ ಅವ್ರು ಯಾವ ಸಂಖ್ಯೆಯನ್ನ ಕೊಟ್ಟಿರ್ತಾರೆ ಆ ಸಂಖ್ಯೆ ಮತ್ತು ಒಂದನ್ನ ಬಿಟ್ಟು ಉಳಿದು ಬೇರೆ ಸಂಖ್ಯೆಯಿಂದ ಅದು ಕಟ್ ಆಗ್ಬಾರ್ದು. ಸೊ ಕಟ್ ಆಗ್ಲಿಲ್ಲ ಅಂದ್ರೆ ಅಂತ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು. ಈ ಸದ್ ಫಾರ್ ಎಕ್ಸಾಂಪಲ್ ಅವಿಭಾಜ್ಯ ಸಂಖ್ಯೆಗಳ ಮುಖಾಂತರವಾಗಿ ನಾವು ಪ್ರಶ್ನೆಗಳನ್ನ ಬಿಡಿಸೋದಾದ್ರೆ ಇವಾಗ ನೋಡಿ, ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಎಕ್ಸಾಮ್ ಅಲ್ಲಿ ಬಂದಿರತಕ್ಕಂತ ಪ್ರಶ್ನೆ ಎರಡು ನೂರನ್ನ ಅವಿಭಾಜ್ಯ ಅಪವರ್ತನಗಳ ಮುಖಾಂತರ ನಾವು ಬಿಡಿಸಿದಾಗ ಅದು ಟೂ ರೇಸ್ ಟು ಎಂ ಮತ್ತು ಫೈವ್ ರೇಸ್ ಟು ಎನ್ ರೂಪದಲ್ಲಿ ವ್ಯಕ್ತಪಡಿಸಿ ಮತ್ತು ಎಂ ಮತ್ತು ಎನ್ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಸೊ ಇದನ್ನು ಯಾವ ತರನಾಗಿ ನಾವು ಬಿಡಿಸಬಹುದು ಅಂತಂದ್ರೆ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್. ಈಗ ಎರಡರ ಸಂಖ್ಯೆಯಿಂದ ಸ್ಟಾರ್ಟಿಂಗ್ ನಂಬರ್ ಇಂದ ಸ್ಟಾರ್ಟ್ ಮಾಡಬೇಕು. ಸೊ ಎರಡರಿಂದ ಎರಡು ಒಂದಲೇ ಅಂದ್ರೆ ಎರಡ್ನೂರ್ಲೆ ಎರಡ್ನೂರು, ಅಗೇನ್ ಎರಡು ಐವತ್ತಲೆ ಎರಡು ಅನ್ನೋದು ನೋಡ್ಬೇಕು, ಇದು ಅವಿಭಾಜ್ಯ ಸಂಖ್ಯೆ. ಸೊ ಮತ್ತೆ ಎರಡನ್ನ ತಗೊಳ್ಳಿ, ಎರಡ ಇಪ್ಪತ್ತೈದಲೆ. ಈಗ ಎರಡರಿಂದ ಇದು ಕಟ್ ಆಗಲ್ಲ. ನೆಕ್ಸ್ಟ್ ಯಾವ ಸಂಖ್ಯೆಗೆ ಹೋಗ್ಬೇಕು ಅಂತಂದ್ರೆ ಮೂರಕ್ಕೆ ಹೋಗ್ಬೇಕು. ಮೂರು ನಂಬರ್ ಇಂದ ಇಪ್ಪತ್ತೈದು, ಮೂರು ಟೇಬಲ್ ಒಳಗಡೆ ಇಪ್ಪತ್ತೈದು ಸಂಖ್ಯೆ ಬರಲ್ಲ. ಹಾಗಾಗಿ ನೆಕ್ಸ್ಟ್ ನಂಬರ್ ಹೋಗೋಣ, ಯಾವುದು? ಐದು. ಸೊ ಐದನ್ನ ತಗೊಂಡು ನೋಡಿದಾಗ ಐದು ಐದಲೆ, then ಐದ ಒಂದ್ಲೆ. ಹಾಗಾಗಿ ನಾವು ಇದನ್ನ ಯಾವ ರೀತಿ ಬರೀಬಹುದು ಅಂತಂದ್ರೆ two into two into two into five into five. ಮತ್ತು ಎರಡು ಎಷ್ಟು ಸಾರಿ ಬಂದಿದೆ ನೋಡ್ಬೇಕು. ಸೊ ಎರಡು ಎಷ್ಟು ಸಾರಿ ಬಂದಿದೆ ನೋಡಿ, ಒಂದು ಎರಡು ಮೂರು ಸಾರಿ ಎರಡು ರಿಪೀಟ್ ಆಗಿದೆ. ಎರಡರ ಘಾತ ಮೂರು. ಐದು ಎಷ್ಟು ಸಾರಿ ರಿಪೀಟ್ ಆಗಿದೆ? ಐದರ ಘಾತ ಎರಡು. ಈಗ ನಮ್ಮ ಪ್ರಶ್ನೆ ಏನ್ ಬಂದಿದೆ ಅಂತಂದ್ರೆ ಕೊಟ್ಟಿರುವ ಸಂಖ್ಯೆಗಳನ್ನ ಈ ರೂಪದಲ್ಲಿ ಬರೆದಾಗ ನೋಡಿ, ಎರಡರ ಘಾತ ಎಂ ಆಗಿದೆ, ಐದರ ಘಾತ ಎನ್ ಆಗಿದೆ. ಸೊ ಎರಡರ ಘಾತ ಎಂ ಅಂತಂದ್ರೆ ಯಾವುದು? ಮೂರು. ಮತ್ತು ಐದರ ಘಾತ ಎನ್ ಅಂತಂದ್ರೆ ಎಷ್ಟು? ಎರಡು. ಸೊ ಇಲ್ಲಿ ಎಂ ಬೆಲೆ ಎಷ್ಟಾಯ್ತು ಅಂದ್ರೆ ಮೂರಾಯ್ತು, ಎನ್ ಬೆಲೆ ಎಷ್ಟಾಯ್ತು ಅಂತಂದ್ರೆ ಎರಡಾಯ್ತು. ಈ ತರದ ಪ್ರಶ್ನೆಗಳು ಎಕ್ಸಾಮ್ಗೆ ಬರುವ ಸಾಧ್ಯತೆಗಳು ಬಹಳ ಇರ್ತವೆ ಸ್ನೇಹಿತರೆ. ಹಾಗಾಗಿ ಈ ಪ್ರಶ್ನೆಗಳನ್ನ ಈ ರೀತಿಯಾಗಿ ಫ್ಯಾಕ್ಟರೈಸೇಷನ್ ಮಾಡೋಣ. ಯಾವುದೇ ಸಂಖ್ಯೆಯನ್ನು ಅವರು ಕೊಟ್ಟರು ಸಹಿತ, ಈಗ ನಾವು ಫಾರ್ ಎಕ್ಸಾಂಪಲ್ ಇನ್ನೊಂದು ಸಂಖ್ಯೆಯನ್ನ ಬಿಡಿಸಿ ನೋಡೋಣ. ಯಾವ್ದು ಸಂಖ್ಯೆಯನ್ನು ಕೊಟ್ಟರು ಸಹಿತ, ಈಗ ಯಾವ್ದಿದೆ ಅಂತಂದ್ರೆ ಫೋರ್ಟಿ ಏಟ್ ಇದೆ ಅಂತ ಅನ್ಕೊಳ್ಳೋಣ. ಇದನ್ನ ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿ ಅಂತ ಕೇಳಿದಾಗ ನಾವು ಎರಡರಿಂದ ಸ್ಟಾರ್ಟ್ ಮಾಡೋಣ. ಇದನ್ನ ಕಟ್ ಮಾಡ್ತಾ ಎರಡು ಎರಡಲೆ, ಎರಡು ನಾಲ್ಕಲೆ, ಎರಡು ಒಂದ್ಲೆ, ಎರಡು ಎರಡ್ಲೆ, ಎರಡು ಆರ್ಲೆ, ಎರಡು ಮೂರ್ಲೆ, ಮೂರ ಒಂದ್ಲೆ. ಸೊ ಈ ತರನಾಗಿ ನಾವು ಬಿಡಿಸಿದಾಗ ಇವೆಲ್ಲ ಇಲ್ಲಿ ಬರ್ತಕ್ಕಂತ ಸಂಖ್ಯೆಗಳು ಎಂತ ಸಂಖ್ಯೆಗಳಾಗಿರ್ಬೇಕು ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳಾಗಿರ್ಬೇಕು ಸ್ನೇಹಿತರೆ. ಸೊ ಈ ಅವಿಭಾಜ್ಯ ಸಂಖ್ಯೆಗಳ ಮುಖಾಂತರವಾಗಿ ಕೊನೆಯದಾಗಿ ಒಂದು ಸ್ಟೆಪ್ ಏನ್ ಬರಿಬೇಕು ಅಂತಂದ್ರೆ, therefore two into two into two ಎಷ್ಟು ಸಾರಿ ಮಲ್ಟಿಪಲ್ ಆಗಿದೆ ನೋಡೋಣ, ಇಂಟು ತ್ರೀ. ಹಾಗಾಗಿ ಇದನ್ನ ನಾವೇನ್ ಮಾಡೋದು, ಎರಡು ನಾಲ್ಕು ಸಾರಿ ಮಲ್ಟಿಪಲ್ ಆಗಿರೋದ್ರಿಂದ ಎರಡರ ಘಾತ ನಾಲ್ಕು, ಮೂರರ ಘಾತ ಒಂದು, ಈ ರೀತಿಯಾಗಿ ನಾವು ಬಿಡಿಸಬಹುದು. ಹಾಗಾದ್ರೆ ನಮ್ಮ ಪುಸ್ತಕದಲ್ಲಿ ಬಂದಿರತಕ್ಕಂತ ಪ್ರಶ್ನೆಗಳು ಯಾವ ತರನಾಗಿದ್ದಾವೆ ನೋಡೋಣ. ಸೊ ಫಸ್ಟ್ ಒನ್ ಕ್ವಶನ್ ಕೊಟ್ಟಿದ್ದಾರೆ, ಹನ್ನೆರಡು, ಹದಿನೈದು, ಇಪ್ಪತ್ತೊಂದನ್ನ ಅವಿಭಾಜ್ಯ ಅಪವರ್ತನಗಳ ಮುಖಾಂತರವಾಗಿ ಲಸ ಮತ್ತು ಮಸಗಳನ್ನ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅವಿಭಾಜ್ಯ ಅಪವರ್ತನಗಳು ಅಂತಂದ್ರೆ ಈಗಾಗಲೇ ನಾವು ನೋಡಿದ ಹಾಗೆ ಅವರು ಹೇಳಿದ್ದು ಹನ್ನೆರಡು, ಹದಿನೈದು, ಇಪ್ಪತ್ತೊಂದು, ಈ ಮೂರು ನಂಬರ್ ಯಾವ ಮಗ್ಗಿ ಒಳಗಡೆ ಬರುತ್ತೆ ಅಂದ್ರೆ ಮೂರು ಮಗ್ಗಿ ಒಳಗಡೆ. ಸೊ ಹಾಗಾಗಿ ನಾನು ಇಲ್ಲಿ ಏನ್ ಮಾಡಿದೀನಿ ಅಂತಂದ್ರೆ ಮೂರನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಸೊ ಈ ಮೂರು ಮಗ್ಗಿ ಒಳಗಡೆ ಬರುವುದರಿಂದ ಆ ಮೂರ್ ನಾಲ್ಕಲೆ ಹನ್ನೆರಡು, ಮೂರ್ ಐದ್ಲೆ ಹದಿನೈದು, ಮೂರ್ ಏಳೆ ಇಪ್ಪತ್ತೊಂದು. ನೆಕ್ಸ್ಟ್ ನಾಲ್ಕು ಐದು ಏಳು ಅಂತೂ ಯಾವ ಮಗ್ಗಿ ಒಳಗಡೆ ಬರಲ್ಲ. ಅವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ಇವುಗಳನ್ನ ನಾವು ಎರಡರಿಂದ ಎರಡು ಎರಡೇ ಐದಕ್ಕೆ ಐದು ಬರಿತೀವಿ, ಏಳಕ್ಕ ಏಳು ಬರಿತೀವಿ. ಸೊ ನೆಕ್ಸ್ಟ್ ಯಾವುದು ಮತ್ತೆ ಅಗೇನ್ ಎರಡನ್ನ ತಗೊಂಡ್ರೆ ಎರಡು ಒಂದೇ ಐದಕ್ಕೆ ಐದು, ಏಳಕ್ಕೆ ಏಳು. ನೆಕ್ಸ್ಟ್ ಐದೊಂದೇ ಏಳಕ್ಕೆ ಏಳು, ಏಳು ಒಂದೇ. ಎಲ್ಲ ಸಂಖ್ಯೆಗಳನ್ನ ಇಂಟು ಮಾಡಿದಾಗ ಬರ್ತಕ್ಕಂಥ ಒಂದು ಗುಣಲಬ್ಧ ಏನು ಅಂದ್ರೆ ನಾಲ್ಕುನೂರ ಇಪ್ಪತ್ತು. ಇದು ಏನಾಯ್ತು ಅಂದ್ರೆ ಲಸ ಆಯ್ತು. ಅದೇ ತರನಾಗಿ ಹನ್ನೆರಡು, ಹದಿನೈದು, ಇಪ್ಪತ್ತೊಂದು ಈ ಮೂರೂ ಸಂಖ್ಯೆಗಳು ಒಂದೇ ಟೇಬಲ್ ಒಳಗಡೆ ಬರಬೇಕು. ಅಂದ್ರೆ ಮೂರೂ ಸಂಖ್ಯೆಗಳು ಒಂದೇ ನಂಬರ್ ಇಂದ ಯಾವುದಾದ್ರೂ ಒಂದು ನಂಬರ್ ಇಂದ ಇದು ಕಟ್ ಆಗ್ಬೇಕು ಅಂತ ನಂಬರ್ ಯಾವುದು ಅಂತಂದ್ರೆ ಮೂರು. ಮೂರ್ ನಾಲ್ಕಲೆ, ಮೂರ್ ಐದ್ಲೆ, ಮೂರು ಏಳೆ. ಸೊ ನೆಕ್ಸ್ಟ್ ನಾಲ್ಕು ಐದು ಏಳು ಯಾವುದೇ ನಂಬರ್ ಇಂದ ಕಟ್ ಆಗದೆ ಇರುವುದರಿಂದ ನಮಗೆ ಮಸ ಈಸಿಯಾಗಿ ಸಿಕ್ತು. ಎಷ್ಟು ಅಂದ್ರೆ ಮೂರು. ಸೊ ಇದು ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಲಸ ಮತ್ತು ಮಸಗಳನ್ನ ಫೈಂಡ್ ಔಟ್ ಮಾಡೋದು ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೋಡೋಣ. ಸೊ ಈ ಅಭ್ಯಾಸ ಒಳಗಡೆ ಬಂದಿರತಕ್ಕಂಥದ್ದು ಯಾವುದು ಅಂತಂದ್ರೆ ಹದಿನೇಳು, ಇಪ್ಪತ್ಮೂರು, ಇಪ್ಪತ್ತೊಂಬತ್ತು. ಈ ಸಂಖ್ಯೆಗಳನ್ನ ನೀವು ನೋಡಿದಾಗ ನಿಮಗ ಅನಿಸ್ಬೋದು.
ಹದಿನೇಳು, ಇಪ್ಪತ್ಮೂರು, ಇಪ್ಪತ್ತೊಂಬತ್ತು ಇವು ಮೂರು ಎಂತ ಸಂಖ್ಯೆಗಳಿದಾವೆ ಅಂತಂದ್ರೆ ಇವು ಮೂರು ಅವಿಭಾಜ್ಯ ಸಂಖ್ಯೆಗಳಿದಾವೆ, ಪ್ರೈಮ್ ನಂಬರ್ಸ್ ಗಳಿದಾವೆ. ಸೊ ಅವಿಭಾಜ್ಯ ಸಂಖ್ಯೆಗಳ ಲಸ ಆ ಎಲ್ಲ ಸಂಖ್ಯೆಗಳ ಮೊತ್ತವಾಗಿರುತ್ತೆ, ಅಂದ್ರೆ ಗುಣಲಬ್ಧ. ಈ ಮೂರು ಸಂಖ್ಯೆಗಳ ಗುಣಲಬ್ಧವೇ ಅದು ಏನಾಗಿರುತ್ತೆ, ಅದರದ್ದು ಲಸ ಆಗಿರುತ್ತೆ. ಯಾಕಂತಂದ್ರೆ ಇವು ಯಾವುದೇ ಟೇಬಲ್ ಅಲ್ಲಿ ಬರದೇ ಇರೋದ್ರಿಂದ, ಅವಿಭಾಜ್ಯ ಸಂಖ್ಯೆಗಳು ಯಾವುದೇ ಟೇಬಲ್ ಅಲ್ಲಿ ಬರದೇ ಇರೋದ್ರಿಂದ ಆ ಕೊಟ್ಟಿರುವ ಸಂಖ್ಯೆಗಳ ಗುಣಲಬ್ಧವೇ ಅದರ ಏನಾಗಿರುತ್ತೆ, ಲಸ ಅ ಆಗಿರುತ್ತೆ. ಸೊ ಮಸ ಅ ಯಾವುದೇ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಾದ್ರೆ ಆ ಅವಿಭಾಜ್ಯ ಸಂಖ್ಯೆಗಳ ಮ ಸ ಅ ಯಾವಾಗ್ಲೂ ಎಷ್ಟಾಗಿರುತ್ತೆ, ಒಂದಾಗಿರುತ್ತೆ ಸ್ನೇಹಿತರೆ. ಅವು ಯಾವುದಾದ್ರೂ ಸಂಖ್ಯೆಗಳಿರ್ಲಿ, ಇದೇ ಇರಬೇಕು ಅಂತಿಲ್ಲ. ಫಾರ್ ಎಕ್ಸಾಂಪಲ್, ಇನ್ನೊಂದು ಎಕ್ಸಾಂಪಲ್ ಅನ್ನು ನೋಡುವುದಾದ್ರೆ ಏಳು, ಹನ್ನೊಂದು, ಹದಿಮೂರರ ಮ ಸ ಅ ಎಷ್ಟು ಅಂತಂದ್ರೆ ಇದರ ಮ ಸ ಎಷ್ಟಾಗುತ್ತೆ, ಒಂದಾಗುತ್ತೆ. ಲಸ ಅಂದ್ರೆ ಈ ಮೂರು ಸಂಖ್ಯೆಗಳ ಗುಣಲಬ್ಧವೇ ಅದರದ್ದು ಲಸ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ನಮ್ಮ ಪಠ್ಯ ಪುಸ್ತಕದಲ್ಲಿ. ಯಾವುದು? ಎಂಟು, ಒಂಬತ್ತು ಮತ್ತು ಇಪ್ಪತ್ತೈದು. ಈ ಸಂಖ್ಯೆಗಳನ್ನ ನೀವು ನೋಡಿದಾಗ ಈ ಮೂರು ಸಂಖ್ಯೆಗಳು ಯಾವ ನಂಬರ್ ಅಲ್ಲಿನೂ ಬರಲ್ಲ. ಬಟ್ ಏನಾಗಿದೆ, ಈ ಸಂಖ್ಯೆಗಳು ಒಂದೊಂದು ಸಂಖ್ಯೆಗಳು ಇವು ಯಾವ ಅವಿಭಾಜ್ಯ ಸಂಖ್ಯೆಗಳಲ್ಲ. ಇಲ್ಲಿ ನೀಡಿರ್ತಕ್ಕಂಥ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಾಗಿದ್ದಾವೆ, ಈ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಲ್ಲ. ನಾವು ಅಪವರ್ತನ ವಿಧಾನದಿಂದ ಅವಿಭಾಜ್ಯ ಸಂಖ್ಯೆಗಳ ಸಹಾಯದಿಂದ ಅಪವರ್ತಿಸುವಿಕೆ ಮಾಡಬೇಕು. ಸೊ ಎಂಟು, ಒಂಬತ್ತು, ಇಪ್ಪತ್ತೈದು. ಮೊದಲು ಎಂಟನ್ನು ನೋಡೋಣ. ಎರಡು ನಾಲ್ಕಲೆ ಎಂಟು, ಒಂಬತ್ತಕ್ಕೆ ಒಂಬತ್ತು ಬರೀತೀರಾ, ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬರೀತೀರಾ, ಎರಡು ಎರಡೇ ನಾಲ್ಕು, ಒಂಬತ್ತಕ್ಕೆ ಒಂಬತ್ತು, ಇಪ್ಪತ್ತೈದಕ್ಕೆ ಇಪ್ಪತ್ತೈದು, ಎರಡೊಂದೇ ಒಂಬತ್ತಕ್ಕೆ ಒಂಬತ್ತು, ಇಪ್ಪತ್ತೈದಕ್ಕೆ ಇಪ್ಪತ್ತೈದು. ಇಲ್ಲಿ ಒಂದು ಮುಗಿದ್ರೆ ಮೂರು ನಂಬರ್ ಸ್ಟಾರ್ಟ್ ಮಾಡೋಣ. ಮೂರ್ ಮೂರ್ಲೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬರೀತೀರಾ, ಮೂರ್ ಒಂದ್ಲೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು. ಹಾಗೆ ಇಪ್ಪತ್ತೈದು ಯಾವ ಟೇಬಲ್ ಒಳಗಡೆ ಬರುತ್ತೆ ಅಂದ್ರೆ ಐದರ ಟೇಬಲ್ದಾಗ ಬರುತ್ತೆ. ಐದು ಒಂದ್ ಐದು ಐದು ಇಪ್ಪತ್ತೈದು, ಐದು ಒಂದೇ. ನಾವೇನ್ ಮಾಡ್ತೀವಿ ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಸಂಖ್ಯೆಗಳನ್ನ ಗುಣಾಕಾರ ಮಾಡಬೇಕು. ಸೊ ಆ ಗುಣಾಕಾರ ಮಾಡಿದಾಗ ಬರ್ತಕ್ಕಂಥ ಉತ್ತರವೇ ಅದರದ್ದು ಏನಾಗಿರುತ್ತೆ, ಲಸ ಆಗಿರುತ್ತೆ. So H C M, H C M, L C M, L C M of eight nine and twenty five is eighteen hundred ಆಯ್ತು. ಸೊ ಇದೇ eight nine nine twenty five H C F ಎಷ್ಟಾಗುತ್ತೆ ಅಂದ್ರೆ ಇವು ಮೂರು ಯಾವುದೇ ಟೇಬಲ್ ಅಲ್ಲಿ ಬರದೇ ಇರುವುದರಿಂದ ಇದರ ಎಚ್ ಸಿ ಎಫ್ ಎಷ್ಟಾಗುತ್ತೆ ಅಂತಂದ್ರೆ ಒಂದಾಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಏನ್ ಮಾಡಬಹುದು ಅಂತಂದ್ರೆ, ಈ ತರನಾಗಿ ಅಪವರ್ತಿಸುವಿಕೆಯ ವಿಧಾನದಿಂದ ಲ ಸಾ ಅ ಮತ್ತು ಮ ಸಾ ಗಳನ್ನ ಕಂಡುಹಿಡಿಬಹುದು. ಮುಂದಿನ ಒಂದು ತರಗತಿ ಒಳಗಡೆ, ಮುಂದಿನ ಒಂದು ಕ್ಲಾಸ್ ಒಳಗಡೆ ಒಂದು ವಿಭಿನ್ನವಾಗಿ ಎಕ್ಸಾಮ್ ಒಳಗಡೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು, ಎಲ್ ಸಿ ಎಫ್ ಕೊಟ್ಟಾಗ, ಎಲ್ ಸಿ ಎಂ ಮತ್ತು ಎಚ್ ಸಿ ಎಫ್ ಕೊಟ್ಟಾಗ ಒಂದು ನಂಬರ್ ಅನ್ನ ಹೆಂಗ್ ಫೈಂಡ್ ಔಟ್ ಮಾಡಬೇಕು ಮತ್ತು ರೂಟ್ ತ್ರೀ, ರೂಟ್ ಫೈವ್ ಈ ತರನಾಗಿ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಸೊ ಯಾವುದು ಅಂತಂದ್ರೆ, ಈಗ ನೋಡಿ, ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ಟೂ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ಸೆವೆನ್ ಅಭಾಗಲಬ್ಧ ಸಂಖ್ಯೆ, three plus two root five ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಂಥ ಪ್ರಶ್ನೆಗಳು ನಮ್ಮ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ಫಿಕ್ಸ್ ಒಂದು ಕ್ವಶನ್ ಇರುತ್ತೆ ಸ್ನೇಹಿತರೆ. ಎಷ್ಟು ಮಾರ್ಕ್ಸಿಗೆ ಅಂತಂದ್ರೆ ತ್ರೀ ಮಾರ್ಕ್ಸಿಗೆ ಇರ್ತಕ್ಕಂಥದ್ದು. ಮುಂದಿನ ಕ್ಲಾಸ್ ಒಳಗಡೆ ಈ ಪ್ರಶ್ನೆಯನ್ನ ನಾನು ತಗೊಂಡು ಬರ್ತೀನಿ ಅಂತ ಹೇಳ್ತಾ, ಅಲ್ಲಿಯವರೆಗೂ ನೋಡ್ತಾ ಇರಿ PULIKESHI COACHING CLASSES. ಎಲ್ಲರಿಗೂ ಧನ್ಯವಾದ.